ಹಲೋ, ನಮಸ್ಕಾರ ಎಲ್ಲರಿಗೂ. ಗೃಹಲಕ್ಷ್ಮಿಯರಿಗೆ ಭರ್ಜರಿ ಗುಡ್ ನ್ಯೂಸ್ ನೀಡ್ತಾ ಇದೆ ಸರ್ಕಾರ ಅಂತಲೇ ಹೇಳ್ಬೋದು. ಇನ್ನೇನು ಹೊಸ ವರ್ಷ ಬರ್ತಾ ಇದೆ, ಹೊಸ ವರ್ಷಕ್ಕೆ ಎಲ್ಲ ಗೃಹಲಕ್ಷ್ಮಿಯರಿಗೆ ಕೂಡ ಸರ್ಕಾರದವರು ಒಂದು ಭರ್ಜರಿ ಗುಡ್ ನ್ಯೂಸ್ ಕೊಡ್ತಾ ಇದ್ದಾರೆ. ಸೊ ಈಗ ಆಲ್ರೆಡಿ ನೀವು ತಮ್ಮನೇಲಲ್ಲಿ ನೋಡಿರ್ತೀರ, 2000 ರೂಪಾಯಿ ಬೋನಸ್ ಆಗಿ ಕೊಡ್ತಾ ಇದ್ದಾರೆ ಅಂಥೇಳಿ. ಸೊ ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿನ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಳ್ತೀನಿ. ಸೊ ಗೃಹಲಕ್ಷ್ಮಿಯರಿಗೆ ಟೋಟಲ್ ಆಗಿ 4000 ರೂಪಾಯಿ ಹಣವನ್ನು ಕೊಡ್ತಾ ಇದ್ದೀವಿ ಅಂತ ಹೇಳಿ ಸರ್ಕಾರದವರು ತಿಳಿಸ್ತಾ ಇದ್ದಾರೆ. ಸೊ ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿನ ನಾವು ಇವತ್ತಿನ ವಿಡಿಯೋದಲ್ಲಿ ತಿಳಿತಾ ಹೋಗೋಣ. ಸೊ ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಮಧ್ಯದಲ್ಲಿ ಎಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆಯ ತನಕ ನೋಡಿ. ನೀವು ಕೊನೆಯ ತನಕ ನೋಡಿದ್ರೇ ನಿಮಗೆ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಗೊತ್ತಾಗೋದು. ಹಾಗೆ ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ಗೆ ವಿಸಿಟ್ ಮಾಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ತಪ್ಪದೇ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. ಸರ್ಕಾರದವ್ರು ಹೇಳ್ತಾ ಇದ್ದಾರೆ, ಗೃಹಲಕ್ಷ್ಮಿಯರಿಗೆ 4000 ರೂಪಾಯಿ ಕೊಡ್ತಾ ಇದ್ದೀವಿ ಜನವರಿಗೆ ಅಂತ ಹೇಳಿ. ಸೊ ಜನವರಿ ತಿಂಗಳು ಅಂದರೆ ಹೊಸ ವರ್ಷ ಆರಂಭ ಆಗೋ ದಿನ. ಸೊ ಎಲ್ಲ ಗೃಹಲಕ್ಷ್ಮಿಯರಿಗೆ ಕೂಡ ಒಂದು ಭರ್ಜರಿ ಗುಡ್ ನ್ಯೂಸ್ ನೋಡಬೇಕು, ಒಂದು ಏನಾದರೂ ಒಂದು ಕೊಡುಗೆ ಕೊಡಬೇಕು ಅಂಥೇಳಿ 4000 ರೂಪಾಯಿ ಹಣವನ್ನು ಹಾಕ್ತಾ ಇದ್ದೀವಿ ಅಂತ ಹೇಳಿ ಇಲ್ಲಿ ಸರ್ಕಾರದವರು ತಿಳಿಸ್ತಾರೆ. ಸೊ ಹಾಗಾದರೆ 4000 ರೂಪಾಯಿ ಅಂದರೆ ಯಾವ ಥರ 4000 ರೂಪಾಯಿ ಅಂತೇಳಿ ನೀವು ಕೇಳ್ಬೋದು. ಈಗ ಆಲ್ರೆಡಿ ನೀವು ಇಲ್ಲಿವರೆಗೂ ಕೂಡ ಎಲ್ಲ ಗೃಹಲಕ್ಷ್ಮಿಯರು ಏನು 1,62,00,000 ಮಹಿಳೆಯರಿದ್ದಾರೆ, ಸೊ ಎಲ್ಲ ಗೃಹಲಕ್ಷ್ಮಿಯರು ಕೂಡ ಇಲ್ಲಿವರೆಗೂ 30,000 ರೂಪಾಯಿ ಹಣವನ್ನು ಪಡ್ಕೊಂಡಿದ್ದೀರ. 15ನೇ ಕಂತಿನ ಹಣವರೆಗೂ ಮಾತ್ರ ಎಲ್ಲರೂ ಕೂಡ ಪಡ್ಕೊಂಡಿರುವಂಥದ್ದು. ಇನ್ನೇನು 16 ಮತ್ತು 17, 18 ಕಂತಿನ ಹಣಕ್ಕೆ ಎಲ್ಲರೂ ಕೂಡ ಕಾಯ್ತಾ ಇರ್ತೀರ. ಸೊ ಇನ್ನು 16ನೇ ಕಂತಿನ ಹಣದ ಜೊತೆಗೆ ನಿಮಗೆ 2000 ರೂಪಾಯಿ ಬೋನಸ್ ಆಗಿ ಕೊಡ್ತಾ ಇದ್ದೀವಿ ಅಂತೇಳಿ ಸರ್ಕಾರದವರು ತಿಳಿಸ್ತಾ ಇದ್ದಾರೆ. ಅಂದರೆ ಬೋನಸ್ ಅಂತಂದರೆ ನೀವು ಅನ್ಕೋಬೋದು, ಅಂದರೆ 16 ಮತ್ತು 17 ಕಂತಿನ ಹಣ ಒಟ್ಟಿಗೆ ಕೊಡ್ತಾರಾ ಅಂಥೇಳಿ. ಇಲ್ಲ, 17ನೇ ಕಂತಿನ ಹಣದ ಬಗ್ಗೆ ಯಾವುದೇ ರೀತಿಯ ಅಪ್ಡೇಟ್ಸ್ ಇನ್ನೂ ಸಿಕ್ಕಿಲ್ಲ. ಇಲ್ಲಿ ಸರ್ಕಾರದ ಹೇಳ್ತಿರೋದು ಇಷ್ಟೇ, 16ನೇ ಕಂತಿನ ಹಣದ ಜೊತೆ ನಾವು 2000 ರೂಪಾಯಿ ಎಕ್ಸ್ಟ್ರಾವಾಗಿ ಕೊಡ್ತೀವಿ ಅಂಥೇಳಿ. ಸೊ 2000 ರೂಪಾಯಿ ಎಕ್ಸ್ಟ್ರಾ ಅಂದರೆ ಏನು ಅಂತ ಹೇಳಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಏನಪ್ಪ ಅಂತಂದರೆ, ಇಲ್ಲಿವರೆಗೂ ಕೂಡ ನೀವು 15ನೇ ಕಂತಿನ ಹಣವರೆಗೂ ಕೂಡ ಕರೆಕ್ಟಾಗಿ ಪಡ್ಕೊಂಡಿದ್ರಿ ಅಂದರೆ ಇನ್ನು ಯಾವುದೇ ರೀತಿಯ ನಿಮಗೆ ಭಯ ಇಲ್ಲ ಅಂತಲೇ ಇಲ್ಲಿ ತಿಳಿಸ್ತಾ ಇದ್ದಾರೆ. ಅಂದರೆ ಮುಂಬರುವಂಥ ಎಲ್ಲ ಗೃಹಲಕ್ಷ್ಮಿಯ ಹಣವನ್ನು ಕೂಡ ಕರೆಕ್ಟಾಗಿ ನಿಮಗೆ ಬ್ಯಾಂಕ್ ಖಾತೆಗೆ ಬಂದು ಬೀಳುತ್ತೆ. ಇನ್ನು ಬ್ಯಾಲೆನ್ಸ್ ಅಂದರೆ ಇನ್ನು ಸಾಕಷ್ಟು ಜನಕ್ಕೆ 12ನೇ ಕಂತಿನ ಹಣದವರೆಗೂ ಕೂಡ ಪಡ್ಕೊಂಡು 13ನೇ ಕಂತಿನ ಹಣ ಬಂದಿಲ್ಲ ಅಂತ ಹೇಳಿ ಯಾರೆಲ್ಲ ಕಾಯ್ತಾ ಇರ್ತಾರಲ್ಲ, ಸೊ ಅಂಥವ್ರಿಗೆ ಇವತ್ತಿನ ವೀಡಿಯೋ ತುಂಬಾ ಹೆಲ್ಪ್ಫುಲ್ ಆಗುತ್ತೆ ಅಂತಲೇ ಇಲ್ಲಿ ತಿಳಿಸ್ತಾ ಇದ್ದೀನಿ. ಸೊ ಹಾಗಾದರೆ ಯಾವ ಥರ ಹೆಲ್ಪ್ಫುಲ್, ನೀವೀಗ ಆಲ್ರೆಡಿ ನೋಡಿರ್ತೀರ. ಸೊ 12 ಮತ್ತು 13ನೇ ಕಂತಿನ ಹಣದ ವಿಚಾರದಲ್ಲಿ ಸಾಕಷ್ಟು ಗೃಹಲಕ್ಷ್ಮಿಯರ ರೇಷನ್ ಕಾರ್ಡನ್ನ ರದ್ದು ಮಾಡ್ತಾಯಿದ್ರು. ಸೊ ಅದೆಲ್ಲರೂ ಕೂಡ ವಿಚಾರ ಗೊತ್ತೇ ಇತ್ತು. ಸೊ ಅದರಿಂದ ಕೂಡ ಗೃಹಲಕ್ಷ್ಮಿಯರಿಗೆ ಕೂಡ ತಾಕತ್ ಅಂದರೆ ಗೃಹಲಕ್ಷ್ಮಿ ಹಣಗಳು ಕೂಡ ತುಂಬ ಅಂದರೆ ತುಂಬಾ ತೊಂದರೆ ಕೂಡ ಆಗಿತ್ತು. ಆ ಒಂದು ಕಾರಣದಿಂದ ಸಾಕಷ್ಟು ಜನಕ್ಕೆ ಗೃಹಲಕ್ಷ್ಮಿ ಹಣ ಕೂಡ ಬಂದಿರಲಿಲ್ಲ, ಅದು ಎಲ್ಲರೂ ಕೂಡ ವಿಚಾರ ಗೊತ್ತು. ಅದ್ರ ಬಗ್ಗೆ ಏನಕ್ಕಪ್ಪ ಮಾತಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಿಮಗೆ ಯಾವುದು ಹಣವನ್ನು ಬಿಟ್ಟು ಮುಂದಿನ ಹಣವನ್ನು ಕೊಟ್ಟಿರ್ತಾರಲ್ಲ, ಅಂದರೆ ಎಕ್ಸಾಂಪಲ್ ನೀವೇನಾದರೂ 10ನೇ ಕಂತಿನ ಹಣದವರೆಗೆ ಮಾತ್ರ ಪಡ್ಕೊಂಡು 11ನೇ ಕಂತಿನ ಹಣ ಮಿಸ್ ಆಗಿ 12ನೇ ಕಂತಿನ ಹಣ ಬಂದಿರುತ್ತೆ ಅಂತಲೇ ಹೇಳ್ಬೋದು. ಸೊ ಅಂತಹ ವ್ಯಕ್ತಿಗಳ್ಯಾರಿರ್ತಾರೆ, ಅಂತಹ ಗೃಹಲಕ್ಷ್ಮಿಯರು ಯಾರಿರ್ತಾರೆ ಅಂಥವ್ರಿಗೆ ಇಲ್ಲಿ ಸರ್ಕಾರದವರು ಆ ಒಂದು ಬಿಟ್ಟಿರುವಂಥ ಹಣವನ್ನು ಕೂಡ ಸೇರಿಸಿ ನಾವು 4000 ರೂಪಾಯಿ ಹಣವನ್ನು ಕೊಡ್ತೀವಿ ಜನವರಿಗೆ ಅಂತೇಳಿ ತಿಳಿಸ್ತಾ ಇದ್ದಾರೆ. ಸೊ ಇದು ಒಂದು ಒಳ್ಳೆಯ ವಿಚಾರ ಅಂತಲೇ ಹೇಳ್ಬೋದು. ಸಾಕಷ್ಟು ಕಮೆಂಟ್ಗಳಲ್ಲೂ ಕೂಡ ನಾನು ನೋಡಿದ್ದೆ, ಏನು ನಮಗೆ 10ನೇ ಕಂತಿನ ಹಣ ಬಂದಿಲ್ಲ, ಆದರೆ 11ನೇ ಕಂತಿನ ಹಣ ಬಂದಿದೆ ಅಂಥೇಳಿ. ಸೊ ಆ ಥರ ಒಂದು ಮಿಸ್ ಆಗಿ ಏನಿರುತ್ತೆ, ಸೊ ಅಂತಹ ವ್ಯಕ್ತಿಗಳಿಗೆ, ಅಂತಹ ಗೃಹಲಕ್ಷ್ಮಿಯರಿಗೆ ಆ ಹಣವನ್ನು ಕೂಡ ನಾವು ಸೇರಿಸಿ ನಾವು ಒಟ್ಟಿಗೆ ನಿಮಗೆ 4000 ರೂಪಾಯಿ ಹೊಸ ವರ್ಷಕ್ಕೆ ಕೊಡುಗೆ ರೀತಿಯಲ್ಲಿ, ಅಂದರೆ ಏನಾದರೂ ಒಂದು ಗಿಫ್ಟ್ ರೀತಿಯಲ್ಲಿ ಗೃಹಲಕ್ಷ್ಮಿಯರೆಲ್ಲರಿಗೂ ಕೂಡ ಕೊಡ್ತಾ ಇದ್ದೀವಿ ಅಂತ ಹೇಳಿ ಸರ್ಕಾರದವರು ತಿಳಿಸ್ತಾ ಇದ್ದಾರೆ. ಸೊ ಇದೊಂದು ಒಳ್ಳೆಯ ವಿಚಾರ ಅಂತಲೇ ಹೇಳ್ಬೋದು, ಇದೊಂದು ಒಳ್ಳೆ ಗುಡ್ ನ್ಯೂಸ್ ಅಂತಲೂ ಕೂಡ ಹೇಳ್ಬೋದು. ಎಲ್ಲ ಗೃಹಲಕ್ಷ್ಮಿಯರು ಕೂಡ ಇದೊಂದು ಸರ್ಕಾರದ ವತಿಯಿಂದ ಕೊಡ್ತಿರುವಂಥ ಹೊಸ ಕೊಡುಗೆ, ಅಂದರೆ ಹೊಸ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಸೊ ಈ ರೀತಿಯಾಗಿ ನೀವು ಗೃಹಲಕ್ಷ್ಮಿ ಹಣ 4000 ರೂಪಾಯಿ ಅಂದರೆ ಬೋನಸ್ ಆಗಿ 4000 ರೂಪಾಯಿನ ಪಡ್ಕೋಬೋದು ಅಂತಲೇ ಇಲ್ಲಿ ತಿಳಿಸ್ತಾ ಇದ್ದಾರೆ. ಸೊ ಇದು ಇವತ್ತಿನ ವಿಡಿಯೋ ಆಗಿರುತ್ತೆ. ನಿಮಗೆ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಅರ್ಥ ಆಯಿತು ಅಂತ ಅಂದ್ಕೊಂಡಿದ್ದೀನಿ, ಯಾವ ರೀತಿ ನಿಮಗೆ ಜನವರಿಲಿ 4000 ರೂಪಾಯಿ ಕೊಡ್ತಾ ಇದ್ದಾರೆ ಅಂತೇಳಿ. ಸೊ ಅದು ಯಾವಾಗ ಹಣ ಬರುತ್ತೆ ಅಂತೇಳಿ ನೀವು ಕೇಳಿದ್ರೆ ಅದು ಮೊದಲನೇ ವಾರದಲ್ಲಿ ನಿಮಗೆ 4000 ರೂಪಾಯಿ ಹಾಕ್ತೀವಿ ಅಂತ ಕೂಡ ಇಲ್ಲಿ ಸರ್ಕಾರದವರು ತಿಳಿಸ್ತಾ ಇದ್ದಾರೆ. ಸೊ ಇದು ಇವತ್ತಿನ ವಿಡಿಯೋ ಆಗಿರುತ್ತೆ. ನಿಮಗೇನಾದರೂ ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮಾಡಬೇಡಿ. ಹಾಗೆ ಮರೀದೆ ಒಂದು ವಿಡಿಯೋಗೆ ಲೈಕ್ ಮಾಡಿ. ನೀವು ಕೊಡುವಂಥ ಲೈಕ್ ಏನಾಗುತ್ತೆ ಅಂದರೆ ಎಷ್ಟೋ ಜನಕ್ಕೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ, ಎಷ್ಟೋ ಜನಕ್ಕೆ ಕೂಡ ಈ ಒಂದಿನ ವಿಚಾರ ಅಂದರೆ ಈ ಒಂದು ವಿಚಾರ ಕೂಡ ಎಷ್ಟೋ ಜನಕ್ಕೆ ಗೊತ್ತಾಗುತ್ತೆ. ಹಾಗಾಗಿ ಮರೀದೆ ಇವತ್ತಿನ ವಿಡಿಯೋಗೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಕಮೆಂಟ್ ಮುಖಾಂತರ ತಿಳಿಸಿ, ಅದನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸೋ ಒಂದು ಪ್ರಯತ್ನ ಅಂತೂ ಮಾಡ್ತೀನಿ. ಆ್ಯಂಡ್ ಮರೀದೆ ಇವತ್ತಿನ ವಿಡಿಯೋನ ಎಲ್ಲರೂ ಕೂಡ ಶೇರ್ ಮಾಡಿ.